ಇನ್ನೊಂದೇನಪ್ಪಾ ಅಂತ ನೋಡಿ, ಹೆಂಗ್ ಅಲ್ಲಾಡಿಸ್ತಾ ಇದ್ದಾಳೆ ಗಾಡಿನ. ಅಲ್ಲೋಡು, ಪವರ್ ಇರಲ್ಲ. So no use of giving to kids, ಅದು ಮೆಡಿಸಿನ್ಸ್ ವರ್ಕು ಮಾಡಲ್ಲ ಅಂತಂದ್ರು. ಇವಾಗ ನಾವು
ನೋಡಿ, ಈ ರೀತಿ ಫೈನ್ ಪೇಸ್ಟ್ ಆಗಿದೆ.
ನನಗೂ ಗೊತ್ತಿಲ್ಲ, ಬಟ್ ಎಮರ್ಜೆನ್ಸಿ ಇದ್ದಾಗ ಹೋಗ್ಲೇಬೇಕಾಗುತ್ತೆ. ಯಾವ ವಾರ ದಿವಸ ಎಲ್ಲ ನೋಡ್ಕೊಂಡು ಕುತ್ಕೊಳಕ್ಕಾಗಲ್ಲ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಮಂಗಳವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆನೇ ಹೊರಡಬೇಕಿತ್ತು ನಮ್ಮ ಅಮ್ಮನ ಮನೆಗೆ. 15 ದಿವಸದಿಂದ ಮಗಳು ಸ್ಕೂಲ್ ಕಂಟಿನ್ಯೂಸ್ ರಜಾ ಇತ್ತು. ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಮಂಗಳವಾರ ಇರಲಿ, ಪರವಾಗಿಲ್ಲ, ಇನ್ನು ನಾಳೆಯಿಂದ ಸ್ಕೂಲ್ ಸ್ಟಾರ್ಟು. ಸೊ ನಿನ್ನೆನೇ ಹೊರಡಬೇಕಿತ್ತು ಅನ್ನಲ್ಲ, ಮಕ್ಕಳು ಮಲ್ಕೊಂಬಿಟ್ಟಿದ್ರು. ಸುಮ್ಮನೆ ಇನ್ನು ಬಲವಂತ ಮಾಡಿ ಎಬ್ಬಿಸಿ ಕರ್ಕೊಂಡು ಹೋಗೋದು ಬೇಡ ಸಂಜೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಇವತ್ತು ಹೋಗಲೇಬೇಕು, ಸುಮ್ಮನೆ ಸ್ಕೂಲೆಲ್ಲ ಮಿಸ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಮಕ್ಕಳು ಮರ್ತೋಗ್ಬಿಟ್ಟಿರ್ತಾರೆ. ಇವಾಗ ಅಡುಗೆ ಮಾಡಿ ಊಟ ಮಾಡಿಸಿ ಕರ್ಕೊಂಡು ಹೋಗ್ತೀನಿ. ನಾನು ಕೂಡ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ತಿತ್ತು. ಯಾಕೆ ಅಂದರೆ ನಂದು ಚಳಿಗಾಲ ಅಲ್ವಾ, ಸೊ ಹ್ಯಾಂಡ್ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಎಡಿಟಿಂಗ್ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತು. ಸೊ ಅದಕ್ಕೆ ನಿಧಾನವಾಗಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗ ಬನ್ನಿ, ಒಂದು ರೆಸಿಪಿ ಮಾಡ್ತೀನಿ, ಹಾಗೇ ಊಟ ಮಾಡಿಸಿ ಹಾಗೆ ಕರ್ಕೊಂಡು ಹೋಗ್ತೀನಿ ಇವತ್ತು ನಮ್ಮ ಅಪ್ಪನ ಮನೆಗೆ. ಏನಪ್ಪ, ಮಕ್ಕಳನ್ನೆಲ್ಲ ಆಲ್ಮೋಸ್ಟ್ ರೆಡಿ ಮಾಡಿಸ್ಬಿಟ್ಟಿದ್ದೀನಿ, ನಾನು ಕೂಡ ರೆಡಿ ಆಗಿದ್ದೀನಿ. ಏನು, ನಾನು ಹಿಂಗೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ನನ್ನ ಮಕ್ಳು ಇಬ್ಬರು ಬರ್ತಾರೆ ನನ್ನ ಹತ್ರ. ಓನಪ್ಪ. ಇವಾಗ ಬೇಳೆನ ಬೇಯಕ್ಕಿಟ್ಟಿದ್ದೀನಿ. ಮಿಕ್ಸಿ ಜಾರಿಗೆ ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕಿ ರುಬ್ಕೊತೀನಿ. ಇದು ಸ್ವಲ್ಪ ಬೇಳೆ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಇವಾಗೆಲ್ಲ ಕಂಪ್ಲೀಟ್ ಹಾಕ್ಕೊತೀನಿ. ಟೊಮೆಟೊ 1.5 ಅಷ್ಟು ತೊಗೊಂಡಿದ್ದೀನಿ ನಾನು, ಚಿಕ್ಕದೊಂದು ದೊಡ್ಡದು ಅಂತ.
ಅದೇ ನಮ್ಮ ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋಬೇಕು. ಲಾಸ್ಟ್ ಟೈಮ್ ನಾನು ಬರೀ ರಸಮ್ ಮಾಡಿದ್ದೆ, ಇದು ಬೇಳೆ ರಸಮ್ಮು. ಇದು ಕೂಡ ಚಿಕ್ಕ ಮಕ್ಳಿಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ರೆಸಿಪಿನ ಕೇಳ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಇದು ರುಬ್ಕೊತೀನಿ. ಇದು ಬೇಳೆ ಬೆಂದ ಮೇಲೆ ನೋಡಿ, ಇನ್ನೂ ಕುಕ್ಕರ್ ಕೂಗಿಲ್ಲ, ಬೇಳೆ ಬೆಂದ ಮೇಲೆ ನೆಕ್ಸ್ಟ್ ಪ್ರೊಸೀಜರು ನೋಡಿ. ಈ ರೀತಿ ಫೈನ್ ಪೇಸ್ಟ್ ಆಗಿದೆ. ಒಗ್ಗರಣೆ ಎಲ್ಲ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ಪೇಸ್ಟ್ ಮಾಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಒಂದು ಬಾಯ್ಲ್ ಬರಬೇಕು ಅದು. ನೆಕ್ಸ್ಟ್ ಈ ಕಡೆ ಬೇಳೆನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಎಲ್ಲ ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪೇ ಬಳಸಿ ಆದಷ್ಟು. ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ 5 ನಿಮಿಷ ನೀಟಾಗಿ ಬಾಯ್ಲ್ ಆದರೆ ನಮ್ಮ ಬೇಳೆ ರಸಮ್ಮು ಸೂಪರಾಗಿ ರೆಡಿಯಾಗಿತ್ತು.
ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಒಂದು 2:30 ಆಗಿದೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಮಂಗಳವಾರ ಶುಕ್ರವಾರ ಗಂಡನ ಮನೆಗೆ ಹೋಗ್ಬಾರ್ದು, ಮೀನ್ಸ್ ಅಮ್ಮನ ಮನೆಗೆ ಹೋಗ್ಬಾರ್ದು ಅಂತ ಏನೋ ಹೇಳ್ತಾರೆ. ಅದು ನನಗೂ ಕನ್ಫ್ಯೂಷನ್ ಇದೆ ಯಾವ ವಾರ ಅಂತ ಹೇಳ್ಬಿಟ್ಟು. ಮಂಗಳವಾರ ಅಮ್ಮನ ಮನೆಗೆ ಹೋಗ್ಬಾರ್ದು, ಶುಕ್ರವಾರ ಅಮ್ಮನ ಮನೆಗೆ ಹೋಗ್ಬಾರ್ದು ಅಂತ ಏನೋ ಹೇಳ್ತಾರೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನನಗೂ ಗೊತ್ತಿಲ್ಲ. ಬಟ್ ಎಮರ್ಜೆನ್ಸಿ ಇದ್ದಾಗ ಹೋಗ್ಲೇಬೇಕಾಗುತ್ತೆ. ಯಾವ ವಾರ ದಿವಸ ಎಲ್ಲ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಏನಪ್ಪ, ಇವಾಗ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ನನಗೆ ಬಸ್ಸಲ್ಲೆಲ್ಲ ಇವಾಗ ಹೋಗೋಕ್ಕೆ ಅಷ್ಟು ಪೇಷನ್ಸ್ ಇಲ್ಲ, ಅದಕ್ಕೆ ಡೈರೆಕ್ಟ್ ಆಟೋ ಬುಕ್ ಮಾಡ್ಬಿಟ್ಟಿದ್ದೀನಿ ಓಲೋ. ಮಕ್ಕಳು ಕುತ್ಕೊಂಡವ್ರೆ, ಇನ್ನೇನು ಅವರು ಕೂಡ ನಿದ್ದೆ ಮಾಡ್ಬಿಡ್ತಾರೆ. ಒಂದು ಮುಕ್ಕಾಲು ಗಂಟೆ ಆಗುತ್ತೆ ನಾನು ಹೊರಡೋ ಅಷ್ಟರಲ್ಲಿ. ಮನೆಗೆ ಹೋಗಿ ಏನು ಅಡುಗೆ ಮಾಡೋದು ಏನು ಎತ್ತ ಅನ್ನೋದು ಡಿಸೈಡ್ ಮಾಡಬೇಕು.
ಮನೆಗೆ ಬಂದ್ವಿ ಫೈನಲಿ. ನಮ್ಮ ಅಪ್ಪಂಗೆ ಒಂದು ಸ್ವಲ್ಪ ಚಿಕನ್ ತೊಗೊಂಬ ಅಂತ ಹೇಳಿದ್ದೆ. ಅನ್ನಕ್ಕಿಟ್ಟು ಅದನ್ನು ತುಪ್ಪದಲ್ಲಿ ಉಪ್ಪು ಖಾರ ಹಾಕಿ ಬೇಗ ದಿಢೀರ್ ಚಿಕನ್ ಮಾಡ್ಕೊಂಡು ತಿಂದ್ವಿ ಅನ್ನಕ್ಕೆ, ಚೆನ್ನಾಗಿತ್ತು. ರಾತ್ರಿಗೆ ಇನ್ನೊಂದು ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ದೀನಿ, ಅದರಲ್ಲಿ ಏನಾದರೂ ಬೇರೆದು ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಡ್ಬೇಕು. ಸಿಕ್ಕಾಪಟ್ಟೆ ತಲೆ ನೋವ್ತಾನೆ ಇದೆ, ಮಾತ್ರೆ ನುಂಗಿ ನುಂಗಿ ಸಾಕಾಗ್ಬಿಟ್ಟಿದೆ ನನಗಂತೂ.
ಇವಾಗ ನಾಳೆ ಚಿನ್ನಿ ಸ್ಕೂಲ್ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಬೇಕು, ಬಟ್ಟೆ ಬರೆ ಬ್ಯಾಗ್ಸು ಎಲ್ಲ ಎತ್ತಿಡಬೇಕು. ಸೊ ಒಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದ್ಮೇಲೆ ಆಮೇಲೆ ಮತ್ತೆ ಸಿಗ್ತೀನಿ ನಿಮಗೆ, ಆಯಿತಾ? ಏನು ಚಿನ್ನಿ ಅದು? ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾನು ವೀಡಿಯೋ ಮಾಡ್ತಾಯಿದ್ರೆ ನನ್ನ ಮಕ್ಕಳು ಏನು ಮಾಡ್ತಾ ಇರ್ತಾರೆ ಅಂತ ನಾನು ಆ ಕಡೆ ಈ ಕಡೆ ನೋಡ್ತಾ ಇರಬೇಕು. ಇಲ್ಲ ಅಂತಂದರೆ ಏನಾದರೂ ಒಂದು ಎಡವಟ್ಟು ಕೆಲಸ ಮಾಡಿರ್ತಾರೆ ನೋಡಿ. ಇವಾಗಲೂ ಅಷ್ಟೇ, ಅವಳು ಏನೋ ನೀರು ತೊಗೊಂಡಿದ್ದಾಳೆ, ಏನೋ ಸ್ಪೂನ್ ತಗೊಂಡವಳೆ, ನೀರಲ್ಲಿ ಆಟ ಆಡ್ತಾರೆ. ಒಂದು ಸಾಮಾನು ಎತ್ತಿಕ್ಕಿದ್ರೆ ಇನ್ನೊಂದು ಸಾಮಾನು ಎತ್ತೆಳಿತಾರೆ. ತುಂಬ ಲಾಟ್ಸ್ ಆಫ್ ಪೇಷನ್ಸ್ ಇರಬೇಕು ನಿಜವಾಗ್ಲೂ. ಎಸ್ಪೆಷಲಿ ಎರಡೆರಡು ಮಕ್ಕಳಿರ್ತಾರೆ ಅಂತಂದರೆ ಎಲ್ಲನೂ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಅಂತಂದರೆ ಎಲ್ಲೋ ಒಂದು ಕಡೆ ನಾನು ಕೂಡ ಪೇಷನ್ಸ್ ಕಲಿತಾ ಇದ್ದೀನಿ, ಕಲಿತಾ ಇದ್ದೀನಿ, ಇನ್ನೂ ಕಲಿಬೇಕು. ಏನೇನೂ ಅಲ್ಲ, ಒಂದು 5% 10% ಇರ್ಬೋದು ಅಷ್ಟೇ ಇದು. ಸೊ ಫೈನಲಿ ಊಟ ಎಲ್ಲ ಮುಗಿಸಿದ್ದೀನಿ. ಓಕೆ, ಇವಾಗ ರೆಸ್ಟ್ ಮಾಡ್ತೀನಿ. ಮಗನಾಗಲೇ ಮಲಗಿಸ್ಬಿಟ್ಟಿದ್ದೀನಿ, ಇವಳು ಇನ್ನೂ ಎದ್ದಿದ್ದಾಳೆ, ಇವಳನ್ನು ಮಲಗಿಸ್ಬೇಕು ಇವಾಗ ಸದ್ಯಕ್ಕೆ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ನನಗೆ. ಸೊ ಇವಾಗ ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಆನ್ ಮಾಡಿದೆ. ಇವಾಗ ಟೈಮ್ ಬಂದು ಚಿನ್ನಿ ನೋಡ್ರಿ ಹೆಂಗೆಲ್ಲ ಆಟ ಆಡ್ತಾರೆ ಅಂತಂದ್ರೆ ನನಗೆ ಟೆನ್ಷನ್ ಹತ್ಬಿಡುತ್ತೆ. ಇವಾಗ ಟೈಮ್ ಬಂದು 12:30, ಮಗಳನ್ನ ಕರ್ಕೊಂಡು ಬಂದಿದ್ದೀನಿ. ಸೊ ಏನಪ್ಪಾ ವಿಷಯ ಅಂತಂದ್ರೆ, ಚಿನ್ನಿ ಇಳಿಯಮ್ಮ, ನಂಗೆ ಭಯ ಆಗುತ್ತೆ ಇಳಿಯಮ್ಮ,
ಭಯ ಆಗುತ್ತೆ.
ನಾನೇ ಇಳ್ದು ಬಿಡ್ತೀನಿ ಇಳಿ, ನೀನು ಇಳಿ ಫಸ್ಟ್. ಇಳಿಯಮ್ಮ ಪ್ಲೀಸ್.
ಅಮ್ಮ ನಾನು ಇದು ನಾಲ್ಕು.
ಬಿಸಿಲು ಬೇರೆ ಹೆಂಗೆ ಸುಟ್ಟೋಗ್ತೈತೆ ಅಂದರೆ ನಾನು ಬೇರೆ ಬ್ಲ್ಯಾಕ್ ಹಾಕೊಂಡ್ಬಿಟ್ಟಿದ್ದೀನಿ ಇವತ್ತು. ಸೊ ಏನಪ್ಪ ವಿಷಯ ಅಂದರೆ ಎಲ್ಲರಿಗೂ ಗೊತ್ತು, ನ್ಯೂಸ್ ಚಾನಲಲ್ಲೂ ಬಂದಿತ್ತು, ಮಕ್ಕಳಿಗೆ ಕೆಮ್ಮಿನ ಸಿರಪ್ಪು, ಕೋಲ್ಡ್ ಕಾಫ್ ಆ ಥರ ಎಲ್ಲ ಸಿರಪ್ಪು ಕೊಡಬಾರ್ದು, ಬ್ಯಾನ್ ಮಾಡ್ತಾ ಇದ್ದಾರೆ. ಬೇರೆ ದೇಶದಲ್ಲಿ ಯಾವುದೋ ಒಂದು 11-13 ಮಕ್ಕಳಿಗೆ ತುಂಬ ಪ್ರಾಣಾಪಾಯ ಆಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ನಮಗೂ ಮಕ್ಳಿರೋರ್ಗೆಲ್ಲ ತುಂಬಾ ಭಯ ಆಯಿತು, ಏನಪ್ಪ ಇದು ಒಂದು ಸಿರಪ್ಪು ಪ್ರಾಣ ಉಳಿಸುತ್ತೆ ಇಲ್ಲ ಲೈಫ್ ಸೇವಿಂಗು ಅಂತ ನಾವು ಅಂದ್ಕೊಂಡ್ರೆ ಇದೇನಿದು ಅಂತ ನಮಗೂ ಆಘಾತ ಆಯಿತು. ಇನ್ನೊಂದೇನಪ್ಪ ಅಂತಂದರೆ, ಎಸ್ಪೆಷಲಿ ನಾವು ತಾಯಂದ್ರು ಏನು ಮಾಡ್ತೀವಿ, ಏನೋ ನೆಗಡಿ ಕೆಮ್ಮು ಜ್ವರ ಬಂದಿದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಓಡೋಗ್ತೀವಿ ಮಕ್ಕಳನ್ನ. ಇವಾಗ ನನ್ನ ಮಕ್ಕಳಿಗೆ ಎಸ್ಪೆಷಲಿ ಹೇಳಬೇಕು ಅಂತಂದರೆ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಒಂದು ಅರ್ಧ ದಿವಸ ಒಂದು ದಿವಸದಲ್ಲೆಲ್ಲ ಮೇಲಾಗ್ಬಿಡ್ತಾರೆ. ಆ ಒಂದು ಕಾನ್ಫಿಡೆಂಟ್ ಮೇಲೆ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ. ಬಟ್ ಚಿನ್ನಿ ಮೆಡಿಸನ್ಸ್, ಡಾಕ್ಟ್ರು ಮೆಡಿಸನ್ಸ್ ಕೊಡ್ತಾರೆ, ಬಟ್ ಡಾಕ್ಟ್ರು ಅದನ್ನ ಮೆಡಿಸನ್ಸ್ ಕೊಡೋವಾಗ ಅದು ಪಾಪ ಅವ್ರದ್ದು ತಪ್ಪಿರಲ್ಲ, ಯಾರು ಅದನ್ನ ಏನದು ಕಂಡುಹಿಡಿತಾರೆ ಮತ್ತೆ ಕೊಡ್ತಾರೆ ಅವ್ರದ್ದಿರುತ್ತೆ. ಆಮೇಲೆ ನಾವು ಇನ್ನೊಂದು ಏನಪ್ಪಾ ಅಂತ ನೋಡಿ ಹೆಂಗ್ ಅಲ್ಲಾಡಿಸ್ತಾ ಇದ್ದಾಳೆ ಗಾಡಿನ.
ಅಲ್ಲೋಡು, ಬಾ ಬೇಗ. ನೋಡ್ರಿ, ಅಂಗಡಿ ಕಳಿಸ್ದೆ ತಿಂಡಿ ತಗೋಬಾ ಅಂತ. ಅಲ್ಲ, ತಿಂಡಿ ಕೊಡ್ಸಿದ್ರೆ ಸುಮ್ನಿರ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ತಾಳೆ. ಚೇಂಜ್ ಎತ್ಕೋ. ಇವಾಗ ನಾವು ಡಾಕ್ಟರ್ಸ್ ಮೆಡಿಸಿನ್ಸ್ ಬರ್ಕೊಡ್ತಾರೆ ಅಲ್ವಾ, ಡೈರೆಕ್ಟ್ ಮೆಡಿಕಲ್ ಶಾಪಿಗೆ ಹೋಗಿ ತಗೊಂಡ್ಬಿಡ್ತೀವಿ. ಮೆಡಿಕಲ್ ಶಾಪಲ್ಲಿ ಕೊಟ್ಟಿದ ತಕ್ಷಣ ಹಂಗೆ ಮನೆಗೆ ಹೋಗ್ಬಿಡ್ತೀವಿ, ಅದು ತಪ್ಪು. ಯಾರೇ ಆದ್ರೂನು ತಗೊಂಡಿದ ತಕ್ಷಣ ಮೆಡಿಸಿನ್ಸು ಡಾಕ್ಟರ್ಗೆ ಇನ್ನೊಂದ್ಸಲಿ ಹೋಗಿ ವೆಯ್ಟ್ ಮಾಡಾದ್ರೂ ಅವ್ರಿಗೆ ತೋರ್ಸ್ಕೊಂಡು ತಗೊಬರೋ ಅಂಥದ್ದು ರೂಢಿ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಇವಾಗ ಡಾಕ್ಟರ್ ಒಂದ್ ಬರ್ಕೊಟ್ಟಿರ್ತಾರೆ, ಈ ಮೆಡಿಕಲ್ ಶಾಪ್ ಅವರು ಆ ಬ್ರ್ಯಾಂಡ್ ಇಲ್ಲ ಈ ಬ್ರ್ಯಾಂಡ್ ತಗೊಳ್ಳಿ, ಒಂದೇ ಕೆಲಸ ಮಾಡುತ್ತೆ ಹಂಗೆ ಹಿಂಗೆ ಅಂತ ಕೊಡ್ತಾರೆ. ಸರಿ ಆಯ್ತು, ಬಟ್ ಎಷ್ಟೋ ಸಲಿ ಮಿಸ್ಟೇಕ್ ಮಾಡ್ಬಿಟ್ಟಿರ್ತಾರೆ, ಆ ಮೆಡಿಸನ್ ಆ ಮೆಡಿಸನ್ ಕೊಟ್ಟಿರಲ್ಲ, ತುಂಬಾ ಎಡವಟ್ಗಳಾಗಿದಾವೆ ಅದ್ರಿಂದನು. ಆಮೇಲೆ ಡೋಸೇಜು ಅಷ್ಟೇನೆ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ, ಈ ತರ ಎಲ್ಲ ಮಾಡಿರ್ತಾರೆ. ಚಿಕ್ಕ ಮಕ್ಳಿಗೆ ಆಗ್ಬೇಕು ಅಂತಲ್ಲ, ದೊಡ್ಡೋರ್ಗೂ ಆಗಿದೆ, ನನಗೂ ಇನ್ಫ್ಯಾಕ್ಟ್ ಆಗಿದೆ. ನಾನು ಅದನ್ನು ಕೂಡ ಶೇರ್ ಮಾಡಿದೀನಿ. ಏನಪ್ಪಾ ಅಂತಂದ್ರೆ, ನನ್ ಹಲ್ ನೋವಿತ್ತು ಅಂತ ಅನ್ಬಿಟ್ಟು ಮಾತ್ರೆ ತಗೊಳಕ್ ಹೋಗಿ ಅದು ಜಾಸ್ತಿ ಮುಖ ಎಲ್ಲ ಊದ್ಕೊಬಿಡ್ತು ನನ್ಗೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಏನೇ ಆದ್ರೂನು ಪ್ರಿಸ್ಕ್ರಿಪ್ಷನ್ ಇಲ್ದೇನೆ, ಡಾಕ್ಟರ್ ಕನ್ಸಲ್ಟೇಷನ್ ಇಲ್ದೇನೆ ಯಾವುದೇ ಒಂದು ಮೆಡಿಸನ್ಸ್ನ ನಾವೇ ಹೋಗಿ ತಗೊಳ್ಳೋದು ತುಂಬಾನೇ ತಪ್ಪು. ಅದು ನನ್ಗೆ ತುಂಬಾ ಏನಂತಾರೆ ಅನುಭವ ಆಗೋಗ್ಬಿಟ್ಟಿದೆ ನನ್ಗೆ. ಏನೇ ಒಂದ್ ಸಣ್ಣ ಪುಟ್ಟ ಬಂದ್ರೂನು ಎಸ್ಪೆಷಲಿ ಮಕ್ಳಿಗೆ ಹೇಳ್ತೀನಿ ನೋಡಿ, ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನೆಗ್ಲೆಕ್ಟ್ ಮಾಡ್ಕೊಳ್ಳೋದು ಬೇಡ ನಾವು. ಇವಾಗ ನೋಡಿ, ಮೆಡಿಸನ್ಸ್ ಅಲ್ಲೂನು ಕಲಬೆರಕೆ, ಮೆಡಿಸನ್ಸ್ ಅಲ್ಲೂನು ಪಾಯ್ಸನಸ್ ಅಂತ ಅಂದ್ರೆ ಎಷ್ಟು ಇನ್ನೇನ್ ಕೊಡ್ಬೇಕು ಮಕ್ಳಿಗೆ? ಮನೆ ಮದ್ದು ಮಾಡ್ತೀವಿ, ಮನೆ ಮದ್ದುನು ಮಾಡ್ಬೇಕು. ಬಟ್ ಕೆಲವೊಂದ್ ಮಕ್ಳು ಇಂಗ್ಲಿಷ್ ಮೆಡಿಸನ್ಗೆನೆ ಹೊಂದ್ಕೊಬಿಟ್ಟಿರ್ತವೆ. ಸೊ ಹಿಂಗಿರುತ್ತೆ ಸಿಚುಯೇಷನ್ಸು, ಆಯ್ತಾ? ಇನ್ನೊಂದು ವಿಷಯ ಶೇರ್ ಮಾಡ್ತೀನಿ. ನಾನು ಪರ್ಸನಲ್ ಆಗಿ ನಾನು ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಇವಾಗ ಮೆಡಿಸನ್ಸ್ನ ನಾವು ಒಂದು ಸಲಿ ತಗೊಂಡ್ ಬರ್ತೀವಿ ಮನೆಗೆ. ತಗೊಂಡ್ ಬಂದಾದ್ಮೇಲೆ ನಾನೇನ್ ಮಾಡ್ತೀನಿ, ಇವಾಗ ಡಾಕ್ಟರ್ ಏನ್ ಹೇಳಿರ್ತಾರೆ, 3ರಿಂದ 5 ದಿನ ಕೊಡಿ ಅಂತ ಹೇಳಿರ್ತಾರೆ. ಆಂಟಿಬಯೋಟಿಕ್ಸ್ ಅಂತ ಅಂದ್ರೆ ಪೌಡರು ಲಿಕ್ವಿಡ್ ಮಿಕ್ಸ್ ಮಾಡ್ಕೊಂಡು ಕುಡ್ಸೋದು, ಅದು ವಿತಿನ್ 5 ಡೇಸ್ ಅಲ್ಲೆಲ್ಲ ಕಂಪ್ಲೀಟ್ ಆಗೋಗುತ್ತೆ, ಅದನ್ನ ಎಸ್ದು ಬಿಡ್ತೀವಿ. ಬೇರೆ ಮೆಡಿಸನ್ಸ್ ಕೆಮ್ಮು ನೆಗಡಿ ಜ್ವರದ ಅದೆಲ್ಲ ಇರುತ್ತಲ್ಲ, ಅದೇನ್ ಮಾಡ್ತೀನಿ ಗೊತ್ತಾ ನಾನು, 5 ಡೇಸ್ ಅಂದ್ರೆ 5 ಡೇಸ್ ಕೊಡ್ತೀನಿ, 3 ಡೇಸ್ ಅಂದ್ರೆ 3 ಡೇಸ್ ಕೊಟ್ಬಿಟ್ಟು ಏನ್ ಮಾಡ್ತೀನಿ, ತಿರ್ಗಾ ನಾನು ಅದನ್ನ ರೀಯೂಸ್ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಅಂತಂದ್ರೆ ನನ್ನ ಮಗಳು ಹುಟ್ಟಿದ್ದು ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಏನ್ ಹೇಳಿದ್ರು, ಒಂದು ಸಲಿ ಓಪನ್ ಮಾಡಿದ್ದು ಮುಚ್ಚಳ ಇನ್ನೊಂದ್ಸಲಿ ನಾವು ರಿಯೂಸ್ ಮಾಡ್ತೀವಿ ಅಂತಂದ್ರೆ ಅದು ಪವರ್ ಇರಲ್ಲ. So no use of giving to kids, ಅದು ಮೆಡಿಸಿನ್ಸ್ ವರ್ಕು ಮಾಡಲ್ಲ ಅಂತಂದ್ರು. ಇವಾಗ ನಾವು ಒಂದ್ಸಲಿ ಬಾಟಲ್ ಓಪನ್ ಮಾಡಿ 3 ದಿವಸ ಹಾಕಿರ್ತೀವಿ, ಇನ್ನ ಒಂದ್ ಅರ್ಧ ಬಾಟಲ್ ಮಿಕ್ಕಿರುತ್ತೆ ಅಂತ ಅನ್ಕೊಳ್ಳಿ. ಇವಾಗ ಅದ್ರ ಮೇಲೆ ಎಲ್ಲ ಏನಂತಾರೆ ಇರುವೆಗಳು ಮುತ್ಕೊಂಡಿರೋದು, ಮತ್ತೆ ನಾವು ಬಾಟಲ್ ಮುಚ್ಚಳ ಮುಚ್ಚಬೇಕಾದ್ರೆ ಆಚೆ ಕಡೆ ಅದು ಒಳಗಡೆ ಮೆಡಿಸಿನ್ಸ್ ಎಲ್ಲ ಆಚೆ ಬಂದ್ಬಿಟ್ಟಿರುತ್ತೆ, ಅದ್ ನೋಡ್ಕೊಂಡಿರಲ್ಲ. ಆ ರೀತಿ ಕೊಡುವಾಗ ಅದೇನು ವರ್ಕ್ ಆಗಲ್ಲ. ಇನ್ನೊಂದೇನಂದ್ರೆ ನಾನೇನ್ ಮಾಡ್ತೀನಿ, ಇವಾಗ ಮಕ್ಳಿಗೇನೋ ಇನ್ ಕೇಸ್ ಏನಾದ್ರು ಸಡನ್ ಆಗಿ ಏನಾದ್ರು ಜ್ವರ ಗಿರ ಬಂತು ಅಂದಾಗ ಒಂದ್ ಯೂಸ್ ಮಾಡಿದ್ದು ಉಂಟು, ಬಟ್ ಆದ್ರೆ ಅದು ವರ್ಕ್ ಆಗಿರಲ್ಲ. ಕೆಲವೊಂದ್ಸಲಿ ವರ್ಕ್ ಆಗಿರುತ್ತೆ, ಕೆಲವೊಂದ್ಸಲಿ ವರ್ಕ್ ಆಗಿರಲ್ಲ. ನಾನು ಅದಕ್ಕೆ ಕಂಡಿಡ್ಕೊಂಡು ಡಾಕ್ಟರ್ ಹೇಳಿರೋದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಪ್ರತಿ ಸಲಿನೂ ನಾನು ಹೊಸ ಮೆಡಿಸನ್, ಹೊಸ ಸಿರಪ್ ಬಾಟ್ಲೆ ತಂದು ಹಾಕೋ ಅಂಥದ್ದು. ಅದು ಒಂದು ಮುಕ್ಕಾಲ್ ಭಾಗ ನಾನು ಖಾಲಿ ಮಾಡಿದ್ರು ಸರಿನೇ, ನಾನು ಅದನ್ನ ಮತ್ತೆ ಯೂಸ್ ಮಾಡಕ್ ಹೋಗಲ್ಲ. ಇವಾಗ ನಾವು ಒಂದ್ ತಿಂಗ್ಳಾದ್ಮೇಲೆ ಅವ್ರಿಗೆ ಜ್ವರ ಬರುತ್ತೆ, ತಿರ್ಗಾ ಅದನ್ನ ರೀಯೂಸ್ ಮಾಡಕ್ ಹೋದ್ರೆ ದೇವರಾಣೆ ಅದು ಪವರೇ ಇರಲ್ಲ ನನ್ನ ಪ್ರಕಾರ. ನಿಮ್ ಪ್ರಕಾರ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ ಕಮೆಂಟ್ ಮಾಡಿ, ನನ್ಗೂ ವಿಷಯ ತಿಳ್ಕೊಂಡಂಗ್ ಆಗುತ್ತೆ. ನನ್ನ ಒಂದು ಮಕ್ಳು ಡೆಲಿವರಿ ಮಾಡಿಸಿದ ಡಾಕ್ಟ್ರು ಈ ರೀತಿ ನನಗೆ ಸಜೆಸ್ಟ್ ಮಾಡಿದ್ದಾರೆ. ಸೊ ಅದು ಕೂಡ ಒಂದು ಒಳ್ಳೇದೇನೆ ಆಕ್ಚುಲಿ. ಏನಕ್ಕೆ ಅಂತಂದ್ರೆ ಬ್ಯಾಕ್ಟೀರಿಯಾಸ್ ಎಲ್ಲ ಫಾರ್ಮ್ ಆಗಿರುತ್ತೆ, ಇವಾಗ ಆಚೆ ಎಲ್ಲ ಚೆಲ್ಲೋಗ್ಬಿಟ್ಟಿರುತ್ತೆ. ನಾವ್ ಅದನ್ನ ಕೆಲವೊಬ್ರು ನೀಟಾಗಿ ಪ್ರಿಸರ್ವ್ ಮಾಡಿ ಎತ್ತಿಟ್ಟಿದ್ರೆ ಅದು ವರ್ಕ್ ಆಗೋಬಹುದು. ಇಲ್ಲ ಅಂದ್ರೆ ನಾವ್ ಅಲ್ಲಿ ಇಲ್ಲಿ ಇಟ್ಟು ಇರುವೆ ಎಲ್ಲ ಮುತ್ಕೊಂಡು, ಸ್ವೀಟ್ ಅಂತಂದ್ರೆ ಇರುವೆ ಮುತ್ಕೊಂಡೇ ಮುತ್ಕೊಳ್ಳುತ್ತೆ. ಈ ರೀತಿ ಎಲ್ಲ ಇದ್ದಾಗ ಮಕ್ಳಿಗೆ ಕೊಡೋದು ಹಾನಿಕರ, ಅದು ಒಂದು ಹಾನಿಕರನೇ. ನೋಡಿ, ಆಮೇಲೆ ಸ್ಮೆಲ್ ಬರ್ತಾ ಇರುತ್ತೆ, ಕೆಲವೊಂದು ಮೆಡಿಸನ್ಸ್ಗಳು ಸ್ಮೆಲ್ ಬರುತ್ತೆ. ಆ ರೀತಿ ಮೆಡಿಸನ್ಸ್ ಕೊಟ್ರುನು ಸುಮ್ನೆ ಅದು ವರ್ಕ್ ಆಗಲ್ಲ ಅಲ್ವಾ? ಸೊ ಬೆಟರ್ ನಾವು ಫಸ್ಟ್ ಮನೆ ಮದ್ದನ್ನ ನೋಡ್ಕೊಳ್ಳೋಣ ಒನ್ ಡೇ. ಅಕಸ್ಮಾತ್ ಏನಾದ್ರು ಕ್ಯೂರ್ ಆಗಿಲ್ಲ ಅಂದ್ರೆ ಆದಷ್ಟು ನಾವು ಡಾಕ್ಟರ್ಸ್ನೇ ಕನ್ಸಲ್ಟ್ ಮಾಡಿ, ಮಕ್ಳಿಗಾಗಿರ್ಬೋದು ನಮಗಾಗಿರ್ಬೋದು ಮೆಡಿಸನ್ಸ್ ಮೆಡಿಕೇಶನ್ಸ್ ಏನೇ ಆಗಿರ್ಬೋದು ತಗೊಂಡ್ರೆ ತುಂಬಾನೇ ಒಳ್ಳೇದು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಈ ರೀತಿ ಬೆಳವಣಿಗೆಗಳು ನಾವು ದೇಶದಲ್ಲಿ ನೋಡ್ತಾ ಇರೋವಾಗ ಎಷ್ಟು ಭಯ ಆಗುತ್ತೆ ಗೊತ್ತಾ? ಏನಪ್ಪಾ ಇದು, ತಿನ್ನೋ ಊಟದಲ್ಲೂ ವಿಷ ಇರುತ್ತೆ, ತಗೊಳ್ಳೋ ಮೆಡಿಸನ್ಸ್ ಅಲ್ಲೂ ವಿಷ ಇರುತ್ತೆ. ಏನ್ ಮನುಷ್ಯನ ಜನ್ಮ ಏನಿದು? ಏನ್ ಒಂದ್ ತಿಂದ್ರೂ ಆಗಲ್ಲ, ಒಂದ್ ತಿಂದ್ರೂ ಕಮ್ಮಿ. ನಾವ್ ಆಚೆಗಡೆ ತಿನ್ನಕ್ಕೂ ಭಯ, ಒಳಗಡೆ ತರ್ತೀವಿ ಮನೇಲಿ ಮಾಡ್ಕೊಂಡ್ ತಿಂತೀವಿ ಅಂದ್ರು ಅದು ಇನ್ನೊಂದ್ ತರ ಭಯ ಹುಟ್ಟಿಸ್ಬಿಡ್ತಾರೆ. ಹಾಲ್ ಕುಡಿಬಾರ್ದು ಅಂತಾರೆ, ಬೆಳ್ಳಗಿರೋದ್ ಕುಡಿಬಾರ್ದು ಅಂತಾರೆ, ಏನೇನೋ ಇದೆ ನಿಜಕ್ಕೂನು. ಬರೀ ಹಣ್ಣುಗಳು ವೆಜಿಟೇಬಲ್ಸ್ ಅಲ್ಲೇ ತಿನ್ಕೊಂಡ್ ಕಾಲ ಕಳಿಬೇಕಾ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ಎಲ್ಲ ಮನುಷ್ಯನ ಜನ್ಮ ಅಷ್ಟು ಸೂಕ್ಷ್ಮ ಇದೆ ನಿಜವಾಗ್ಲೂನು. ಅಂದ್ರೆ ಹೆಲ್ತಿ, ಎಷ್ಟೇ ನಾವು ಹೆಲ್ತ್ ಬಗ್ಗೆ ಕಾಳಜಿ ವಹಿಸಿದ್ರು ಸಾಕು ಸಾಕು ಸಾಕು, ವಹಿಸ್ತಾನೆ ಇರ್ಬೇಕು ಅನ್ಸುತ್ತೆ ಅಲ್ಲ. ನಾವು ಆರೋಗ್ಯವಾಗಿದ್ರೇನೆ ಮಾತ್ರನೇ.
ಅಮ್ಮ,
ಪರವಾಗಿಲ್ಲ ಬಿಡು, ಬೋಬೋ ತಿನ್ನುತ್ತೆ. ಆ ಕಡೆ ಸೈಡ್ಗೆ ಹಾಕ್ಬಿಡು ಬೋಬೋಗೆ. ನಾವ್ ಎಷ್ಟು ಆರೋಗ್ಯವಾಗಿರ್ತೀವಿ, ಫಸ್ಟ್ ಆರೋಗ್ಯ ಚೆನ್ನಾಗಿದ್ರೆ ಆಯಸ್ ಬರುತ್ತೆ, ಆಮೇಲೆ ದುಡ್ಡು ಕಾಸು ಎಲ್ಲ ನೆಕ್ಸ್ಟ್ ಬರುತ್ತೆ. ಕೈಯಲ್ಲೇ ತಕ್ಕು, ಪರವಾಗಿಲ್ಲ. ಆ ಕಡೆ ಹಾಕ್ಬೇಕು, ಬೋಬೋ ತಿನ್ನುತ್ತೆ. ಅಲ್ಲ ಹಾಕು. ಈ ಸೈಡ್ ಸೈಡ್. ನೋಡಿ, ಇಷ್ಟು ವಿಷಯ ನಿಮ್ಮ ಹತ್ರ ನಾನು ತುಂಬಾ ದಿವಸದಿಂದ ಶೇರ್ ಮಾಡ್ಕೊಬೇಕಿತ್ತು. ಸೊ ಇವಾಗ ಶೇರ್ ಮಾಡ್ಕೊಂಡಿದೀನಿ. ಸೊ ಇವಾಗ ಮಗಳನ್ನ ಮನೆ ಕರ್ಕೊಂಡು ಹೋಗ್ತೀನಿ. ಪಲಾವ್ ಎಲ್ಲ ಮಾಡಿ ಇಟ್ಬಿಟ್ಟಿದೀನಿ. ಇವತ್ತೇನ್ ಸಾಂಬಾರ್ ಮಾಡಿಲ್ಲ ನಾನು, ಎಲ್ಲ ಮಕ್ಳಿಗೆಲ್ಲ ಊಟ ಎಲ್ಲ ಮಾಡಿಸಿ. ಸೊ ನೆಕ್ಸ್ಟ್ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಖಂಡಿತ ವಾಚ್ ಮಾಡಿ. Thank you so much ಎಲ್ರಿಗೂ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಏನು ನಮ್ಮ ಚಿನ್ನಿ ಇವಾಗ ಮಕ್ಳಿಗೆ ಸ್ಕೂಲಿಗೆ ಒಂದ್ ವಾರ ರಜಾ ಬಂದ್ಬಿಟ್ರೆ ಹಠ ಮಾಡ್ತಾರೆ, ಹೋಗಲ್ಲ ಹೋಗಲ್ಲ ಅಂತ. ಬಟ್ ನನ್ನ ಮಗಳು ಹಠನೇ ಮಾಡಿಲ್ಲ, ಹಂಗೆ ಹೋಗಿದ್ದಾಳೆ. ಅದನ್ನ ಹೇಳ್ಬೇಕಿತ್ತು ಅಲ್ಲಮ್ಮ? Good girl, good girl. Okay, thank you so much. Bye ಮಾಡ್ಬಿಡ್ತೀನಿ. Bye, thank you. ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತೆ ನಾನು. ಮೆಡಿಸನ್ಸು ಮಾತ್ರೆ ಏನೇ ತಗೊಬರ್ತೀವಿ ಅಂದ್ರೂ ಸಿರಪ್ಪು, ಅದ್ರ ಮೇಲೆ ಎಕ್ಸ್ಪೈರಿ ಡೇಟು, ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಆಮೇಲೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ, ಮೇನ್ ಥಿಂಗ್ ಎಲ್ಲನೂ ನೋಡಲೇಬೇಕು ನಾವು, ಆದಷ್ಟು ತಿಳ್ಕೊಳ್ಲೇಬೇಕು. ಇವಾಗ ಒಂದು ಮೆಡಿಸನ್ ತೊಗೋತೀವಿ ಅಂತಂದರೆ ಗೂಗಲಲ್ಲಿ ಹೊಡೀರಿ, ಬರುತ್ತೆ 100%. ನಾನಂತೂ ಗೂಗಲಲ್ಲಿ ಹೊಡಿತೀನಿ, ಅದೇನು ಏನು ಉಪಯೋಗ ಅದರಿಂದ ಅಂತೆಲ್ಲ ತಿಳ್ಕೊತೀನಿ. ಎಲ್ರೂ ಇವಾಗ ಎಲ್ರಿಗೂ ಗೊತ್ತಿರುತ್ತೆ, ಎಲ್ರ ಕೈಲೂ ಸ್ಮಾರ್ಟ್ಫೋನ್ಸ್ ಇರುತ್ತೆ, ನಾನೇನು ಹೇಳೋದೇ ಬೇಡ. ಆದ್ರೂ ಒಂದು ಸಣ್ಣ ಒಂದು ಇನ್ಫಾರ್ಮೇಷನು, ಸಣ್ಣ ಒಂದು ಏನಂತಾರೆ, ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯನೂ ಸಹ ನನಗೆ ಕಮೆಂಟ್ ಮಾಡಿ, ಆಯಿತಾ?